ಗೋಕರ್ಣದ ಕರಿಯಪ್ಪನಕಟ್ಟೆ ಹಾಗೂ ಬಿಜ್ಜೂರು ಭಾಗದ ಕಡಲ ತೀರದಲ್ಲಿ ತಡೆಗೋಡೆ ನಿರ್ಮಿಸುವ ಯೋಜನೆ ಅಡಿಯಲ್ಲಿ ಕಡಲ ತೀರದಲ್ಲಿ ಬೃಹತ್ ಬಂಡೆ ಹಾಕದಂತೆ ಮಹಾಬಲೇಶ್ವರ ತೋರಣ ಸೇವಾ ಸಮಿತಿ, ಕರಿಯಪ್ಪನಕಟ್ಟೆ, ಬಿಜ್ಜೂರು ಹೋಟೆಲ್ ಹಾಗೂ ಜಾಗದ ಮಾಲೀಕರು ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಮನವಿ ಸಲ್ಲಿಸಿದ್ದಾರೆ. ಕಡಲ ತೀರದ ಸೌಂದರ್ಯ ಹಾಳಾಗೋದರ ಜೊತೆ ಮಹಾಬಲೇಶ್ವರ ದೇವರ ಉತ್ಸವ ತೆರಳಲು ತೊಡಕಾಗುತ್ತದೆ. ಗೋಕರ್ಣಕ್ಕೆ ಬರುವ ದೇಶ ವಿದೇಶಿ ಪ್ರವಾಸಿಗರಲ್ಲಿ ಹಲವರು ವಯೋವೃದ್ಧರಾಗಿರುತ್ತಾರೆ. ಇವರಿಗೆ ಕಡಲ ತೀರಕ್ಕೆ ತೆರಳಲು ತೊಂದರೆಯಾಗುತ್ತದೆ. ವಿದೇಶಿಗರು ಸಮುದ್ರದ ಸೌಂದರ್ಯ ವೀಕ್ಷಿಸಲು ಹಾಗೂ ಯೋಗ ಧ್ಯಾನ ಮಾಡುವ ಸ್ಥಳ ಎಂಬ ಅಭಿಪ್ರಾಯಪಟ್ಟಿದ್ದು, ಬಂಡೆಗಳ ರಾಶಿ ನೋಡಿದ್ರೆ ಇವರು ಬೇಸರಗೊಂಡಿದ್ದಾರೆ. ಇದಲ್ಲದೆ ಸ್ಥಳೀಯರಿಗೆ ನಿತ್ಯ ಸಂಚಾರಕ್ಕೂ ಕಷ್ಟವಾಗೋದ್ರಿಂದ ತಕ್ಷಣ ಈ ಕೆಲಸ ನಿಲ್ಲಿಸುವಂತೆ ಮನವಿಯಲ್ಲಿ ತಿಳಿಸಿದ್ದಾರೆ. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುಮನಾಗೌಡ ಮನವಿ ಸ್ವೀಕರಿಸಿ ಈ ಬಗ್ಗೆ ಸಂಬಂಧಿಸಿದ ಇಲಾಖೆಗೆ ಸೂಚಿಸಿ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ. ಈ ವೇಳೆ ಉಪಾಧ್ಯಕ್ಷೆ ನಾತಲಾ ರೆಬ್ಬಲ್ಲೋದಿನ್ನಿ, ಪಿಡಿಒ ವಿನಯ್ ಕುಮಾರ್ ಕರಿಪನಕಟ್ಟೆಯ, ಬಿಜ್ಜೂರ್ ಕಡಲತೀರದ ನಿವಾಸಿಗಳಾದ ಪದ್ಮಾಕರ್ ಗೌಡ, ಮಾಣೇಶ್ವರ ಗೌಡ, ರಾಮಕೃಷ್ಣ ಗೌಡ, ತುಕಾರಾಂ ಗೌಡ, ಈಶ್ವರ್ ಗೌಡ, ಶೇಖರ್ ಗೌಡ, ಹೇರಂಬ ಗೌಡ, ಶಂಕರ್ ಗೌಡ ಮತ್ತಿತರರು ಉಪಸ್ಥಿತರಿದ್ದರು.